ಎಷ್ಟು ಚಂದ ಬೆಳ್ದಾವಲ್ರಿ ಹೂವು. ಯಾವ ದೃಷ್ಟಿನ ಬೀಳಿರಪ್ಪ ನನ್ನ ಹೂವಿಗೆ. ಹೌದು ನೋಡಿಕಿನ ಚಂದಾಗ್ಯಾವ ಹೂವು. ಹ್ಞೂ ರೀ, ನನಗಂತೂ ಭಾಳ ಇಷ್ಟ ಆತು ನೋಡು. ಮತ್ತು ಯಾರು ಬಂದು ಹರ್ಕೊಂಡು ಹೋಗ್ತಾರೆ ನೋಡು, ಸ್ವಲ್ಪ ಲಕ್ಷ ಕೊಡ ಹೂವಿನ ಕಡೆ. ಹೇ, ಯಾರು ಬರ್ತಾರ್ರಿ? ನಾ ಅಂದ್ರು ಯಾರಿಗೂ ಹೂ ಮುಟ್ಟ ಕೊಡಂಗಿಲ್ಲ. ಹಂಗೆ ಬಾ. ಅವರ ಬರ್ತಾರ ಮನೆ ಕಡೆ ಬಂದು ಕ್ಯಾಸ್ ಒಂದು ನಾಲ್ಕು ಹೂವು ಕೊಡಂತಾರ. ಆಕೆ ಜಯವಾಗ, ಶಾರವಾಗ, ನಂದವಾಗ ಹೂವು ಒಂದು ನಾಲ್ಕು ನಾಲ್ಕು ಹೂವು ಕೊಟ್ರೆ ಆತು. ಮತ್ತೇನು ಉಳ್ದಿದ್ದು ನಮ್ಗೆ ಅಲ್ಲ. ಅವ್ರಿಗೆಲ್ಲ ಏನು ಕೊಡ್ಕೋತ ಕುಂದಿರ್ತಿ, ಎರಡೆರಡು ಕೊಡ. ಅಯ್ಯ, ಅಷ್ಟಕ್ಕೊಂದು ಹೂವು ತೊಗೊಂಡು ನಾನಾರ ಏನು ಮಾಡ್ಲಿ? ಆಯ್ತಾ ಆತ, ನಿಂಗೆ ಎಷ್ಟು ಅನ್ಸತ್ತೆ ಅಷ್ಟು ಕೊಡ. ಚಂದಾಗೆ ನೋಡು ಹೂವು. ಎದ್ರಿ ಅಕ್ಕರಿ? ಹೇ, ಎದ್ ನೋಡಿ ಜಯವ್ವ, ಎದ್ನೆ. ನೀ ಎದ್ದಿಲ್ಲ? ಹ್ಞೂ ರೀ, ಹ್ಞೂ ರೀ, ಎದ್ನೆ ನೋಡ್ರಿ. ಕೆಲಸ ಆಗೈತಿ? ಇಲ್ರಿ, ಈಗ ಎದ್ದೀನ್ರಿ ನಾನು. ಏನು ಬಿಡ್ರಿ, ಟೈಮು ಗೊತ್ತಾಗಂಗಿಲ್ರಿ, 7 ಗಂಟೆ ಹೊಡೆದು ಬಿಡ್ತೈತ್ರಿ. ಎಷ್ಟು ಜಲ್ದಿ ಏಳಕ್ಕೆ ಪ್ರಯತ್ನ ಮಾಡಿದ್ರು ಲೇಟಾಗಿ ಏಳೋದಾಗ್ಬಿಟ್ಟೈತೆ ನೋಡ್ರಿ ನಂಗೆ. ಹೌದು ಬಿಡ ರೇ, ರಾತ್ರಿ ಅಂತೂ ಅದು ಏನದು ನಿದ್ದೆ ಹತ್ತಂಗೇ ಇಲ್ಲ. ಈಗ ಈಗ 7-5 ಗಂಟೆ ಸುಮಾರು ಯಪ್ಪ ನಿದ್ದೆ ಜೋರ್ ಇರ್ತೈತಿ. ಮಕ್ಕೋಬೇಕಂದ್ರೆ ಕೆಲಸ ಮಾಡ್ಬೇಕಲ್ಲ. ಹೌದು ಬಿಡ್ರಿಯಪ್ಪ, ನಿಮ್ಗಾರ ಕೆಲಸ ಭಾಳ ಬಿಡ್ತಾವು. ಹ್ಞೂ ಬೇ, ಎಲ್ಲ ಕಸ ಹುಡುಗಿನೆಲ್ಲ ಒರೆಸ್ಬೇಕಲ್ಲ, ದೊಡ್ಡ ದೊಡ್ಡ ಮನೆ ಒಂದು ಅದಾವು. ಹೌದು ಬಿಡ್ರಿ, ಮತ್ತು ದೊಡ್ಡ ದೊಡ್ಡ ಮನಿನ ಆಗ್ತಾವು, ಮತ್ತು ನೆಲ ಒರೆಲ್ಲ ಒರೆಸ್ಬೇಕಲ್ಲ, ಮತ್ತು ಅಡಿಗೆ ಎಲ್ಲ ಮಾಡ್ಕೋಬೇಕಲ್ಲ ನೀವು. ಹ್ಞೂ ಬೇ, ಹಂಗೆ ಆಗ್ಬಿಟ್ಟೈತೆ ನೋಡಿ ನಂಗೂ. ಒಂದೆರಡು ಹೂವು ಇದ್ರು ಕೊಡ್ರಲ್ಲ ದೇವರಿಗೆ. ಅಯ್ಯೋ, ಕೊಡ್ತೀನಿ ಕೊಡ್ತೀನಿ. ಇನ್ನೂ ಹೂ ಹರ್ದಿಲ್ಲ ತಂಗಿ, ಆಮೇಲೆ ಬಾ. ಏನು ಹೂ ಹರ್ದಿಲ್ಲ ಬಿಟ್ಟಿಲ್ಲ, ಬಂದ್ಬಿಡ್ತಾವ. ಸುಮ್ಮಿರಿ ನೀವು. ಜಯವ, ಇನ್ನೊಂದು 10 ನಿಮಿಷ ಬಿಟ್ಟು ಬಾ, ನಾ ಹೂ ಹರಿದು ಇಟ್ಟಿರ್ತೀನಿ, ತೊಗೊಂಡು ಹೋಗಾಕಂತ. ಹಾಂ, ಹೇ ಆಯ್ತು ಆಯ್ತು ರೀ, ಆಯ್ತು ಆಯ್ತು ರೀ. ಯಾಕೆ ಹಂಗೆ ಮಾಡ್ತಾ ಇರ್ತೀರಿ ಯಾಕಂಜತಿ? ಪಾಪ ಹೂವು ಕೇಳಕ್ಕೆ ಬಂದಾರ ಅವ್ರು. ಹೌದು ಹೌದು, ಹೂವು ಕೇಳಕ್ಕೆ ಒಂದು ಬರ್ತಾರವ್ರು. ಅಷ್ಟು ಸಲಿ ಕೊಟ್ಬಿಟ್ಟು ಮತ್ತೆ ಬರ್ಲಾರ್ದ ಏನು ಮಾಡ್ತಾವು ಹೇಳ? ನಾವೆಲ್ಲ ಕಷ್ಟಪಟ್ಟು ಹರಿದ್ಬೇಕು, ಅವ್ರಿಗೆ ಹೂವು ಕೊಟ್ಟು ದೇವ್ರಿಗೆ ಮುಡ್ಸವ ಅಂತ ಕೊಡ್ಬೇಕಲ್ಲ. ಏನಾರ ಮಾತಾಡ್ತೀರಿ? ಏನು ಬಾಯ್ ಐತೆ ನಿಮ್ದು? ಗೊತ್ತಾಳ ನನಗೆಲ್ಲ. ನಡಿ ನೀ ಒಳಗೆ, ಚಾರ ಮಾಡಿ ಕುಡಿತೀನಿ ನಾನು. ಆಯ್ತು ಆಯ್ತು. ಜಯವ್ವ, ಜಯವ್ವ. ಹೇಳ್ರಿ ಅಕ್ಕಾರ. ಏ, ಹೂ ಬೇಕಂದಿದ್ದಲ್ ಬೇ, ಹೂ ತಗೋಬಾ. ಹೌದ್ರಿ, ತಡೀರಿ, ನನ್ನ ಮಗನ ಕಳಿಸ್ತೀನಿ ರೀ. ಕಳ್ಸು ಕಳ್ಸು ಕಳ್ಸು. ಏ ಹೋಗ್ತಮ್ಮ, ಅಜ್ಜಿ ಹೂ ಕೊಡ್ತಾರಂತ ತೊಗೊಂಬ ಹೋಗು.
ಆಯ್ತಾಳ್ವೆ.
ಏ ಏನಪ್ಪ, ಚಾಗಿ ಕುಡ್ದಿಲ್ಲ?
ಇಲ್ರಿ ಅಜ್ಜಿರಿ, ಕುಡಿಬೇಕ್ರಿ, ಮಮ್ಮಿ ಮಾಡಾಕತ್ತಾಳ್ರಿ ಚಾರಿ.
ಹೌದಾ, ನಿಮ್ಮವ್ವ ಹೂ ಹೇಳಿದ್ರೆ ಹೂ ತಗೋ. ಆಯ್ತಾಯ್ತು, ಹೋಗೇನ.
ಆಯ್ತ್ರಿ ಅಂಟಿರಿ, ಹೋಗ್ತೀನ್ರಿ.
ನೀವು ಹೂವು ಹರ್ಕೊಂಬರ್ರಿ, ನಾ ಒಳಗಡೆ ಹೋಗಿರ್ತೀನಿ, ಚಹಾ ಮಾಡ್ತಿರ್ತೀನಿ, ಚಹಾ ಕುಡಿಯಾಕಂತ. ಹಂಗೆ ಅವ್ರು ಶಾರವ ನಂದವ ಬರ್ತಾರ, ಅವ್ರಿಗೊಂದು ನಾಲ್ಕು ಹೂವು ತೆಗೆದಿಡ್ತೀನೇನ. ಇಲ್ಲ ಹೂ ಹರ್ಕೊಂತಿರ್ತೀನಿ, ನೀನು ಓಣ್ಯಾನವ್ರಿಗೆ ಹೂವು ಕೊಡ್ಕೊಂತೀರೇನ? ಯಾಕೆ ಇಟ್ಟಿಟ್ಟಿಗೆ ಜಗಳ ಮಾಡ್ತೀರ ಅಂತೀನಿ ನಾನು. ಹೋಗಿರ್ತೀನಿ ನೋಡಿ ಒಳಗೆ. ಈಕೇನು ಬರಬಾರ್ದಳ ಅಂತೀನಿ ನಾನು. ಮಂದಿ ಬಂದವ್ರಿಗೆಲ್ಲ ಹೂ ತಗೋರಿ ಹೂ ತಗೋರಿ ಅಂತ ಕೊಡ್ಕೊಂಡು ಕುಂದಿರ್ತಾ. ಏನಂತಾರೋ ಏನೋ ಇವ್ರ ಹೆಣ್ಮಕ್ಳು, ಅವ್ರಿಗೆ ಗೊತ್ತು.
ಬೇ ತಗೋಬೇ ಹೂವ.
ಕೊಡು ಕೊಡು ಕೊಡು, ಪೂಜೆ ಮಾಡ್ತೀನಿ ದೇವ್ರದ್ದು, ಕೊಡು ಕೊಡು. ಇವ್ರೇನು ಇವ್ರು ಬರೀ ಎಡ ಹೂವು ಹಾಕಿ ಕೊಟ್ಟಾರಲ್ಲ ಹಿಂಗ?
ಬೇ ಅವ್ರು ಎಲ್ಲಾರು ಕೊಡ್ಬೇಕೆ ಬೇಡವಂತ?
ಹೇ ಎಲ್ಲಾರು ಕೊಡ್ಬೇಕಂತಂದ್ರೆ ಒಂದು ಇನ್ನೊಂದು ಎರಡು ಜಾಸ್ತಿ ಕೊಟ್ರೆ ಆಗುತ್ತೆ ಅವ್ರಿಗೆ. ಏನು ನೀ ಏನ ಅಂತೀನಿ ನೋಡೋದ್ರಿಂದ ನಾಳೆ ಏನಾರ ಪ್ಲ್ಯಾನ್ ಮಾಡೋಣಂತ. ಬರೀ ಎರಡು ಹೂವು ಎಲ್ಲಿ ಸಾಲ್ಬೇಕು ಅವು ದೇವ್ರಿಗೆ? ನಮ್ಮ ದೇವ್ರು ನೋಡಿದ್ರೆ ತುಂಬ ಅವಲ್ಲೇ, ಏನು ಎರಡು ಹೂವು ಸಾಲ್ ಬಿಡ್ತಾವಂತಾನ ಅವ್ರಿಗೆ?
ಏನು ಬೇ ನಿಂದ ಹೂವಾಗತ್ತೆ ಮಾತಾಡ್ತೀನಿ ನೀನು? ಪಾಪ ಅವ್ರು ಅಷ್ಟು ಕೊಟ್ಟಿದ್ದು ದೊಡ್ಡದು.
ಆಯ್ತಾ, ಪೂಜೆ ಮಾಡ್ತೀನಿ ನಾ ಇಷ್ಟರೊಳಗೆ, ನಾಳೆ ನೋಡ್ತೀನಿ ಏನೋ ಅಂತ. ಈ ಪಜ್ಜ, ಈ ಪಜ್ಜ, ಈ ಪಜ್ಜು ಎದ್ರು, ಎದ್ದೇಳು, ಎದ್ದೇಳಲಿ.
ಯಾಕೆ ಬೇ ಏನು ಇನ್ನು ನಾಲ್ಕಾಗಿಲ್ಲ, ಈಗ ಎಬ್ಸಾಕತ್ತಿಲ್ಲ, ಏನೈತಿ ಇವತ್ತ?
ಹೇ ನೀನು ಏನಂದೆ? ನಾನು ಹೂವಾಕ ಒಂದು ಪ್ಲ್ಯಾನ್ ಮಾಡ್ತೀನಿ ಅಂದಿಲ್ಲ?
ಹ್ಞೂ, ಅದಕ್ಕೇನೈತಿ ಪ್ಲ್ಯಾನ್? ನಾಲ್ಕಕ್ಕೆದ್ದೆ ಕೇಳೋದೇನೈತಿ?
ಈಗ ಹೋಗಿ ಎರಡು ಹೂವು ಹರ್ಕೊಂಬಂದ್ಬಿಡು, ಅವ್ರು ಹೆಂಗಂದ್ರು ಮಕ್ಕೊಂದಿರ್ತಾರ.
ಬೇ ಯವ್ವ ಕತ್ಲಿರುತ್ತಲ್ಲೇ, ಏನು ಹರ್ಕೋಬೇಕು ಹೇಳ?
ಈ ಹುಳ ಪುಡಿ ನೋಡ್ಕೊಂಡು ಹರಿದ್ರ ಆತಲ್ಲ.
ಆಯ್ತಾಳ ಬೇ, ಒಂದೊಳವ್ರು ಎದ್ರ ನಾ ಏನು ಮಾಡ್ಲಿ ಬೇ?
ಅವ್ರು ಹೇಳಂಗಿಲ್ಲ ತಗೋ, ಮುದುಕರು ಮುದುಕಿಯರ್ ಅದಾರ ಅವರು, ಸುಸ್ತಾಗಿ ಮಕ್ಕೊಂಡಿರ್ತಾರ, ಅವರೆಲ್ಲ ನಡಕ್ಕೆ ಆತಾರ. ಹುಷಾರ್ ತಂಗ ಏನಾರು ಬರ್ತಾವ ಚಂದಂಗೆ ತಗೊಂಬ ಒಂದೆರಡು ಹೂವು.
ಆಯ್ತಾಳ ಬೇ ಯವ್ವ, ತರಾಕ್ತೀನಿ, ಅವಾಜ್ ಮಾಡಬೇಡ.
ಇವತ್ತೇನ ಹೂ ಸ್ವಲ್ಪ ಕಮ್ಮಿ ಕಾಣಾಗತ್ತಾವಲ್ಲ. ಏ ಇರವ ಇರವ, ಎಲ್ಲದಿ ಬಾ ಇಲ್ಲೇ. ಯಾಕಷ್ಟು ಚೀರ್ತೀರಿ ಹೇಳ್ರಿ, ಏನಾತ? ಏ ಹೂ ನೋಡ, ಏ ಸ್ವಲ್ಪ ಕಮ್ಮಿ ಆದಂಗಿಲ್ಲ. ಏ ಹೌದಲ್ರಿ, ಹಿಂಗೆ ಕಮ್ಮಿ ಅದಾವ ಒಮ್ಮದೊಮ್ಮೆಲೆ. ಮತ್ತೆ ಯಾರು ಹರ್ಕೊಂಡು ಹೋಗ್ಬಿಟ್ಟೇನು ಮತ್ತೆ ನೀನು? ಯಾರೇ ಕರ್ಕೊಂಡು ಹೋಗ್ತಾರೆ? ಯಾರು ಹರ್ಕೊಂಡು ಹೋಗಾಗ ಹೇಳ್ಕೊಂಡು ಹರ್ಕೊಂಡು ಹೋಗ್ತಾರಪ್ಪ. ಮತ್ತು ಯಾಕೆ ಯಾಕೆ ಹೂವನೇ ಇಲ್ಲಲ್ಲ ಜಾಸ್ತಿ? ಹೌದನ? ನಿಂದ್ರ ಜಯವನ್ ಕೇಳ್ತೀನಿ. ಎದ್ಯಾ ಜಯವ್ವ? ಹೇ ಎದ್ ನೋಡ್ರಿ ಆಂಟಿ, ಜಲ್ದಿನೇ ಎದ್ದು ಬಿಡ. ಏನಿಲ್ಲ ರೀ ಆಂಟಿ, ಒಂದು 10 ನಿಮಿಷ ಆತ್ರಿ ಎದ್ದು. ಹೇ ಹೌದಾ? ಅದು ಏನು ಯಾಕೋ ಹೂ ಕಮ್ಮಿ ಆಗ್ಬಿಟ್ಟ ನೋಡಿ ಇವತ್ತು. ಹೂ ಕಮ್ಮಿ ಆಗ್ಯಾವ್ರಿ? ಹೂ ಹೂ ಚಳಿಗಾಲ ಅಲ್ರಿ, ಅದಕ್ಕೆ ಕಮ್ಮಿ ಆಗಿರ್ಬೇಕನ ರೀ. ಹೇ ಏನು ಚಳಿಗಾಲದಾಗ ಕಡಿಮೆ ಆಗ್ತಾವೆ? ನಿನ್ನೆ ಇತ್ತಲ್ಲ ಚಳಿಗಾಲ, ಏನು ಒಮ್ಮೆ ತಮ್ಮಗಳು ಕಮ್ಮಿ ಆಗ್ಬಿಟ್ಟು ನೋಡವ್ವ. ಅದ ಅಂತೀನಿ ಜಯವ್ವ, ಯಾಕೆ ಹಿಂಗೆ ಕಮ್ಮಿ ಆದವನ? ಯಾರು ಬಂದಿದ್ರ ಮತ್ತು ನಂದವ್ವ ಹರ್ಕೊಳಕ? ಹೇ ಹೇ ನಿಂದ್ರಿ, ನಾ ಅಲ್ಲೇ ಬರ್ತೀನಿ ನಿಂದ್ರಿ. ಹೇ ನನ್ಗರ ನನ್ನ ಗಂಡ ಭಯ ಆಗತ್ತಾನ, ಏನು ಹೂವು ಕಮ್ಮಿ ಆಗತ್ತಾವಲ್ಲ, ಬರ್ಬರ್ತಾನ ಆಗ್ತಾನ. ಹೌದನ್ರಿ? ಹೇ ಒಂದಿನ ಒಂದಿನ ರಾತ್ರಿ ಫುಲ್ ಕುಂತು ನೋಡ್ರಿ, ಯಾರು ಹರಿದಾರ ಅಂತ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಏ ರಾತ್ರಿನ ಹೆಂಗಂತಿ, ಮಧ್ಯಾಹ್ನ ಹರ್ಕೊಬೋದಲ್ಲ? ಹೌದು ಬಿಡ್ರಿ, ಆದ್ರೆ ಹೆಚ್ಚಾಗಿ ರಾತ್ರಿ ಮಾಡ್ತಾರಲ್ಲ, ಅದಕ್ಕನ್ನ ಒಂದೆರಡು ಹೂವು ಇದ್ರು ಕೊಡ್ರಿ. ಆಯ್ತು ಆಯ್ತು ಕೊಡ್ತೀನಿ. ನಮಗೆ ಹೂವು ಇಲ್ಲ ಅಂತ ನಾವಿಲ್ಲಿ ಒದ್ದಾಡಕತ್ರ ಹೂ ಕೊಡಂತ ಎಲ್ಲಿ ಬನ್ನಿ? ಯಾವ ಮಾತನ್ನ ಕೇಳ್ತಿ, ಯಾವ ಬಾಯಿಂದ ಕೇಳ್ತಿ ಅಂತೀನಿ ನಾನು. ಹೇ ಅಜ್ಜರಿ, ಒಂದೆರಡ ಕೇಳಿದ್ನ ರೀ ನಾ. ಅಲ್ ಬೇ, ಎರಡ ಕೇಳ ನೋಡಿಲ್ಲಿ ಬರ್ಬರ್ತಾ ಹೂವು ಎಷ್ಟು ಬರೀ 4 5 ಆಗದಾವು. ಏ ಇರ್ಲಿ ಬಿಡ್ರಿ, ಒಂದೆರಡು ಹೂವು ಕೊಟ್ರೆ ನಮ್ದೇನು ಕಮ್ಮಿ ಆಗಂಗಿಲ್ಲ. ಕೊಡ್ರಿ ಅಜ್ಜರಿ, ಹಂಗೆ ಮಾಡಬೇಡ್ರಿ. ನಾವು ನಿಮ್ಮ ಮ್ಯಾಗ ನಂಬಿಕೆ ಇಟ್ಟಿರ್ತೀವಿ, ನಿಮ್ಮ ಮ್ಯಾಗ ಭರವಸೆ ಇಟ್ಟು ನಾವು ಒಂದೆರಡು ಹೂವು ಕೊಡ್ರಿ, ಹೂವು ಕೊಡ್ತಾರೆ ಇವ್ರು ಅಂತ ನಾವು ಅನ್ಕೊಂಡಿರ್ತೀವಿ. ನೀವು ಹಿಂಗೆ ಮಾಡಬೇಡ್ರಿ ಅಜ್ಜರಿ. ಆಯ್ತಾ ಆಯ್ತಾ, ಹರ್ಕೊಂಡು ಹೋಗಿ ಅಲ್ಲೇ ಒಂದೆರಡು. ಆಯ್ತಾಳ ಅಕ್ಕರಿ, ನಾ ಪೂಜೆ ಮಾಡ್ತೀನಿ ರೀ. ಹಾಂ ರೀ. ಹೇ ಆಯ್ತಾಳ ಬೇಯವ್ವ. ನಂಗೆ ಯಾಕೋ ಈ ಜಯವನ ಮಗನ ಮ್ಯಾಗ ನೋ ಡೌಟ್. ಜಯವ ಕಳಿಸ್ತಾ ಅವ ಬಂದು ಹರ್ಕೊಂಡು ಹೋಗ್ತಾನೆ. ಇಲ್ಲಿ ಯಾರು ಹರ್ಕೊಂಬರಾಕರ? ಹೇ ಹಂಗೆ ಅನ್ಬೇಡ್ರಿ, ಆಕೇನು ಹಂಗೆ ತುಡು ಮಾಡಕ್ಕೆ ಅಲ್ಲಕಿ ಮನುಷ್ಯಾಳ. ಏನ ತುಡು ಮಾಡಕ್ಕೆ ಅಂದಿಲ್ಲ, ಹೂವು ಪ್ರಾಣ ಅಲ್ಲ ಆಕಿಗೆ, ಅದಕ್ಕೆ ಮತ್ತೆ ಹರ್ಕೊಂಡು ಹೋಗ್ಬಿಡ್ತಾಳ. ಹೌದು ಬಿಡ್ರಿ, ನಾಳೆ ನೋಡು ನಿಂದ್ರ ಒಂದಿನ ಫುಲ್ ಕುಂತು ನೋಡು, ಯಾರು ಹರ್ಕೊಂಬರಕ್ಕೆ ಬರ್ತಾರ ನಮಗೂ ಗೊತ್ತಾಗತ್ತಲ್ಲ. ಹಂಗೆ ಮಾಡಿ ಹಂಗೆ ಮಾಡಬೇಡ, ಆಕಿಗೆ ಹೇಳುವಾಗಳ ನಾಳೆ ನೋಡ್ರಿ ಅಂತ. ಮತ್ತು ನಾಳೆ ಕಳ್ಸಂಗಿಲ್ಲ ಆಕಿ. ನಾವು ನೋಡ್ಲೇಬೇಕಂದ್ರೆ ನಾಡ್ದು ನೋಡೋಣಂತಲ್ಲ, ಹಂಗೆ ಮಾಡೋಣಂತ, ನಾಡ್ದು ನೋಡೋಣಂತ. ಎತ್ತಡು ಜಲ್ದಿ ಹೋಗಿ ಒಂದೆರಡು ಹೂವು ಹರ್ಕೊಂಡು ಹೋಗಿ ಮತ್ತೆ ಎದ್ದಾರವ್ರ.
ಆಯ್ತು ಅಳಬ, ಹರ್ಕೊಂಬರ್ತೀನಿ. ಯಪ್ಪ, ಜಲ್ದಿ ಹೋಗ್ಬೇಕು ಮತ್ತು ಅವ್ರ ಅಜ್ಜಿ ಹತ್ರ ಬೈದು ಬಿಡ್ತಾಳೆ ಮನ. ಪಟಪಟ ಹೋಗ್ತೀನಿ ನಾನು.
ಅಲ್ಲ ಇವನ ಎಷ್ಟು ಬರೀಕದ ನೀವು ಹರ್ಕೊಂಡು ಕುಂದ್ಬಿಟ್ಟ. ನಾ ಬೆಳಿಗ್ಗೆ ಎದ್ರೆ ಯಪ್ಪ ಏನು ಮಾಡೇ ಹೋಗುತ್ತೆ ಇರ್ತಾನಲ್ಲ. ನನ್ನ ಗಂಡ ಹೇಳಿ ಚಲೋ ಐತೆ ನೋಡು, ಸುಳ್ಳು ಅಲ್ಲದು. ಹರ್ಕೊಂಡ್ಬಿಡ್ತಾರೆ ಹಂಗೆ ತುಡು ತುಡು ಮಾಡಿ. ಮತ್ತು ಬೆಳಿಗ್ಗೆ ಅವ್ರು ಬರ್ತಾವೆ, ಹೂವು ಕೊಡ್ರಿ ಹೂವು ಕೊಡ್ರಿ ಅಂತ ಹೇಳಿ. ಏನು ಎಟ್ಟರ ಹೂವು ಹಾಕ್ತಿಲ್ಲ ದೇವ್ರಿಗೆ ಅಂತೀನಿ. ಕೇಳಿದ್ರೆ ಇಲ್ಲ ಅವು ಚಳಿಗಾಲ ಬೇಸಿಗೆಗಾಲ ಹಂಗೊಂದು ಬಂದ್ಬಿಡ್ತಾ. ಬರ್ಲಿಕ್ಕೆ ಮಾಡ್ತೀನಿ ಇವತ್ತು. ಈ ಹುಡುಗ ಬೈದ್ರೆ ಏನಾಗಂಗಿಲ್ಲ, ಬರ್ಲಿಕ್ಕೆ ಹೂವು ಕೇಳಕ್ಕೆ ಬರ್ತಾಳಲ್ಲ ಅವಾಗ ಮಾಡ್ತೀನಿ ಆಕಿಂದ ಜಾತ್ರೆ ಮಗಳದು. ನಾ ಹೇಳಿದ್ನ ಬಡ್ಕೊಂಡಾಕಿ ಅವ್ವ ಆಕಿ ಹೂವು ಕೊಡ್ಬೇಡಕಿಗೆ ಹರ್ಕೊಂಡು ಹರ್ಕೋತಾ ಹೋಗ್ತಾ ಆಕಿ ಅಂತ ಹೇಳಿ ಕೇಳಬೇಕಲ್ಲ. ಹೇ ಗೊತ್ತಿಲ್ಲ ನಿನಗೆ ಯಾರು ಹರಿಯಾಕತ್ತಾರ ಅಂತ ಹೇಳಿ. ನಾ ಹೇಳಿದ್ರೆ ಅಯ್ಯೋ ಅಯ್ಯೋ ಅಂತ ಮಾಡ್ದೆ. ಈಗ ನೋಡು ಹರ್ಕೊಂಡು ಹೋದ್ನಮ್ಮ, ಏನು ಹೇಳಿಲ್ಲ ನೀನು. ನಡ್ರಿ ಮಗುನ ಮಕ್ಕಳುನಂತ ಅವ್ರ ಅವಾಗ ನಾ ತಗೋತೀನಿ. ಏನು ರೀ ರವಕರ್ ಎದ್ರಿ? ಹೇ ಎದ್ ನೋಡಿ ಜವ ಎದ್ನೆ. ಏನು ರೀ ಹೂವು ಹರಿಯಾಕತ್ತೀರಿ, ಅಜ್ಜರಿಲ್ಲಾಗ್ಯಾರ್ರಿ? ಅಜ್ಜರಿಗೆ ಏನು ಬಿಡವ, ಈ ಸ್ವಲ್ಪ ಹೂವು ಅದಾವ ಹೆಂಗೆ ಹರಿಬೇಕು ಅಂತ ಗೊತ್ತಾಗವಲ್ದು, ಅದಕ್ಕೆ ಸುಮ್ಮನೆ ನನ್ ಬಿಟ್ಟು ಹೋಗ್ಬಿಟ್ಟಾರ ಅವ್ರು. ಹೌದನ ರೀ, ಯಾಕೋ ಕಮ್ಮಿ ಆಗ್ಬಿಟ್ಟವಲ್ರಿ ಭಾಳ. ಏನು ಕಮ್ಮಿ ಆಗ್ಯಾವ? ನಿನ್ನ ಮಗ ಒಂದು ಹರ್ಕೊಂಡು ಹೋಗ್ತಾನಲ್ಲ ಅದಕ್ಕೆ ಕಮ್ಮಿ ಆಗ್ಬಿಟ್ಟಾವು. ಏ ಏನು ಮಾತಾಡಕತ್ತೀರಿ ನನ್ನ ಮಗ? ಯಾಕ್ರಿ ಸಡ್ಲ್ ಸಿಕ್ಕಾನಂತ ನನ್ನ ಮ್ಯಾಗ ಹಾಕ್ಬಿಡ್ತೇನ್ರಿ? ಅಯ್ಯ ನಿನ್ನವ್ವ, ಏನು ಸುಳ್ಳು ಹೇಳಾಕಲ್ತಿ ಅಂತಿನ್ನ. ನಿನ್ನ ಮಗ ಹರಿದಿದ್ದು ನಾನು ನನ್ನ ಗಂಡ ನೋಡಿಲ್ಲನ? ಮುಂಜಾ ಮುಂಜೆ ಎದ್ದು ಹರ್ಕೊಂಡು ಹೋಗ್ತಾನ ಅವನು. ಅಯ್ಯ ಇರ್ಲಿ ಆಡು, ದೇವ್ರಿಗೆ ಹಾಕ್ತೀವಿ ನಾವೇನು ಬೇರೆಗೆ ಹಾಕ್ತೀವೇನ? ಅಲ್ಲ ಹರ್ಕೋದು ಹರ್ಕೋತಿ ಮತ್ತೆ ಏನು ಹರ್ಕೋಲಾರ್ದಗತಿ ನಂಗೆ ಹೂವು ಕೊಡ್ರಿ ನಂಗೆ ಹೂವು ಕೊಡೋದು ಬಂದ್ಬಿಡ್ತಿಲ್ಲ. ಅಯ್ಯೋ ಯಾವ ಸೀಮೆ ಹೂವು ಬೇಯವ್ವ, ನಿಂದು ಹೂವು ಮುಟ್ರೆ ಹೇಳ ಅಂದ್ರೆ.
ನಡೀನಿ ಈಗ ನಿನ್ ತೊಗೊಂಡು ನಾವಾರ ಏನು ಮಾಡ್ಬೇಕು? ಹೂವು ಹರ್ಕೊಂಡು ಕುಂತ್ಬಿಟ್ರೆ ಹೂವು ಕಮ್ಮಿ ಆಗಿ ಅಂದ್ರೆ ಇಲ್ಲ ರೀಸನ್ ಕೊಡ್ತೀನಿ. ನಿಮ್ಮ ಮಗ ಹೋಗಿ ತೊಗೊಂಡು ಹೋಗೋದು ಒಮ್ಮೆ ಹೇಳೇ ನೀನು. ಆಯ್ತು ಆಡ್ರಿ, ನಿಮ್ಗೆ ಗೊತ್ತದಲ್ರಿ, ಇನ್ಮ್ಯಾಗ ಹೂವನೂ ಮುಟ್ಟಂಗಿಲ್ಲ ತಗೋರಿ ನಾನು. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಲು ಮರೆಯದಿರಿ.